ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲ ಸ್ವಾಮಿಯ ದರ್ಶನ ಮಾಡಿಸ್ಬೇಕಂತ ವಿಚಾರ ಮಾಡಿದ್ದೀನಿ. ಹಿಮವದ್ ಗೋಪಾಲ ಸ್ವಾಮಿಯ ಒಂದು ಕಥೆಯನ್ನು, ಒಂದು ಸಂಕ್ಷಿಪ್ತವಾದ ಕಥೆಯನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಇದು ನಾನು ಅಲ್ಲಿ ಹೋಗಿ ಚಿತ್ರೀಕರಣ ಮಾಡಬೇಕಾಗಿತ್ತು, ಆದರೆ ಕೆಲವು ಅನಿವಾರ್ಯಗಳಿಂದ ಹೋಗೋಕ್ಕಾಗಲಿಲ್ಲ. ಹಾಗೆ ನಮ್ಮ ಇವತ್ತು ಒಬ್ಬ ಆತ್ಮೀಯ ಮಿತ್ರರಾದಂಥ ನವೀನ್ ಕುಮಾರ್ ಅವರು ಮತ್ತು ಅವರು ಇವತ್ತು ಹಿಮವದ್ ಗೋಪಾಲ ಸ್ವಾಮಿಗೆ ಹೋಗಿದ್ದರು. ಅವರು ಒಂದಷ್ಟು ವಿಡಿಯೋಗಳನ್ನು ಚಿತ್ರೀಕರಣ ಮಾಡಿಬಿಟ್ಟಿದ್ದಾರೆ. ಅದನ್ನೇ ಚಿತ್ರೀಕರಣದಲ್ಲಿ ಅಲ್ಲಿಯ ವಿಶೇಷ ಕಥೆಯನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಎಲ್ಲ ವಿಡಿಯೋನ ವೀಕ್ಷಿಸಿ. ನಮಸ್ಕಾರ ಸ್ನೇಹಿತರೆ, ಇದಿರುವುದು ಹಿಮವದ್ ಗೋಪಾಲ ಸ್ವಾಮಿಗೆ ಹೋಗಬೇಕಿರುವಂಥ ರಸ್ತೆ. ಇದು ಗುಂಡ್ಲುಪೇಟೆಯಿಂದ ನಗರದಿಂದ ಸುಮಾರು 22 ಕಿಲೋಮೀಟರ್ ಊಟಿ ಹೋಗುವಂಥ ರಸ್ತೆ ಮಾರ್ಗದಲ್ಲಿ ಬರುತ್ತೆ. ಇಲ್ಲಿ ಬಂದು ನಮ್ಮ ಸ್ವಂತ ವಾಹನಗಳೇನಿರ್ತಾವೆ ಅದನ್ನೆಲ್ಲ ಪಾರ್ಕಿಂಗ್ ಮಾಡಿ ಸರ್ಕಾರಿ ಬಸ್ಸಿನಲ್ಲೇ ನಾವು ಹೋಗಬೇಕು. ಯಾಕಂದರೆ ನಮ್ಮ ಯಾವುದೇ ವಾಹನಗಳೇ ಇಲ್ಲಿ ಹೋಗೋಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಇಲ್ಲಿ ಬಂಡೀಪುರ ಅಭಯಾರಣ್ಯ ಇರೋದ್ರಿಂದ ಖಾಸಗಿ ವಾಹನಗಳಿಗೆ ಹೋಗೋಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ಸರ್ಕಾರಿ ಬಸ್ಸಿನಲ್ಲೇ ಪ್ರಯಾಣ ಮಾಡಬೇಕು. ಇಲ್ಲಿಂದ ಹೋಗಿ ಸುಮಾರು ಒಂದು 7-8 ಕಿಲೋಮೀಟರ್ ಮೇಲ್ಗಡೆ ಹೋದಾಗ ಅಲ್ಲಿ ನಾವು ಹಿಮವದ್ ಗೋಪಾಲ ಸ್ವಾಮಿಯನ್ನು ದರ್ಶನ ಮಾಡ್ಬೋದು. ನಾನು 2016ನೇ ಇಸ್ವಿಲಿ ನಮ್ಮ ಮೈಸೂರಿನ ಆನಂದ್ ಕಿರಾಳ್ ಅವರು ನನಗೊಂದು ಸರಿ ಇಲ್ಲಿ ಕರ್ಕೊಂಡೋಗಿದ್ದರು. ಆಗ ಈ ಹಿಮವದ್ ಗೋಪಾಲ ಸ್ವಾಮಿನ ನಾನು ದರ್ಶನ ಮಾಡಿದ್ದೆ. ಬಟ್ ಆಗ ನಾನು ಯೂಟ್ಯೂಬ್ ಚಾನಲ್ ಇದ್ದಿರಲಿಲ್ಲ, ಅದಕ್ಕಾಗಿ ನಾನು ಆಗ ವಿಡಿಯೋ ಚಿತ್ರೀಕರಣ ಯಾವುದೂ ಮಾಡಿಲ್ಲ. ಆದರೆ ಒಂದೆರಡು ಫೋಟೋಗಳು ಉಳಿದಾವೆ ಮಾತ್ರ. ಇದು ನನಗೆ ಗೊತ್ತಿರುವಂಥದ್ದು. ನಿಮಗೆ ಹೇಳಬೇಕಂದ್ರೆ, ಶಿವಪಾರ್ವತಿಯ ಕಲ್ಯಾಣ ಸಮಯದಲ್ಲಿ ಎಲ್ಲ ದೇವತೆಗಳು ಉತ್ತರ ಭಾಗಕ್ಕೆ ತಮ್ಮ ಶಿವಪಾರ್ವತಿ ಕಲ್ಯಾಣಕ್ಕೆ ಹೋಗ್ತಾರೆ. ಆಗ ಹೋದಾಗ ಭೂಮಿ ತನ್ನ ಸಮತೋಲನ ಕಳೆದುಕೊಂಡು ಓರೆ ಆಗೋಕ್ಕೆ ಪ್ರಯತ್ನ ಮಾಡುತ್ತೆ. ಅದೇ ಸಮಯದಲ್ಲಿ ವಿಂಧ್ಯ ಪರ್ವತ ಹಿಮಾಲಯ ಪರ್ವತಕ್ಕಿಂತ ಎತ್ತರವಾಗಿ ಬೆಳಿಬೇಕು, ನಾನೇ ಶ್ರೇಷ್ಠ ಪರ್ವತ ಆಗಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾನೆ. ಅದಕ್ಕೆ ಇದನ್ನು ವಿಂಧ್ಯ ಪರ್ವತನ ಅಹಂಕಾರ ಮುರಿಬೇಕು, ಹಾಗೆ ಭೂಮಿ ಸಮತೋಲನ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಮಹಾವಿಷ್ಣುವಾದಂಥ ಸಪ್ತ ಋಷಿಗಳಲ್ಲಿ ಒಬ್ಬರಾದಂಥ ಅಗಸ್ತ್ಯ ಮಹರ್ಷಿಗಳಿಗೆ ಹೇಳ್ತಾರೆ, ನೀವು ದಕ್ಷಿಣ ದಿಕ್ಕಿಗೆ ಹೋಗಿ ಭೂಮಿಯ ಸಮತೋಲನ ಕಾಯಬೇಕು ಅಂತ ಹೇಳ್ತಾರೆ. ಅದರಂತೆ ಒಪ್ಪಿಕೊಂಡಂಥ ಅಗಸ್ತ್ಯ ಮಹರ್ಷಿಗಳು ದಕ್ಷಿಣಕ್ಕೆ ಬರೋಕ್ಕೆ ಹೋಗ್ತಾರೆ. ಆದರೆ ಶ್ರೀಕೃಷ್ಣ ಶಿವಪಾರ್ವತಿಯ ಕಲ್ಯಾಣ ನೋಡೋಕೆ ನನಗೆ ಅವಕಾಶ ಸಿಗಲಿಲ್ಲ ಮತ್ತು ಶ್ರೀಕೃಷ್ಣ ದರ್ಶನನು ನಮಗೆ ಬೇಕು ಅಂತ ಬೇಡಿಕೆ ಇಟ್ಟಾಗ ಅಲ್ಲಿ ಶಿವಪಾರ್ವತಿಯವರು ನಾವು ಮದುಮಕ್ಕಳಾಗಿ ನಿಮಗೆ ದಕ್ಷಿಣ ದಿಕ್ಕಿನಲ್ಲೇ ಬಂದು ನಿಮಗೆ ದರ್ಶನ ಕೊಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾರೆ. ವಚನ ಕೊಟ್ಟ ಮೇಲೆ ಅಗಸ್ತ್ಯ ಮಹರ್ಷಿಗಳು ದಕ್ಷಿಣಕ್ಕೆ ಬರೋಕೆ ಒಪ್ತಾರೆ.
ಹಾಗೆ ಶ್ರೀಕೃಷ್ಣ ಪರಮಾತ್ಮ ಅಂದರೆ ವಿಷ್ಣು ದೇವನೂ ಸಹಿತ ಹೇಳ್ತಾರೆ, ನೀನು ಎಲ್ಲಿ ಮನಸ್ಸಿನಲ್ಲಿ ಅಂದುಕೊಂಡು ಎಲ್ಲಿ ನೀ ಹೇಳ್ತೀಯ ಆ ಜಾಗದಾಗ ಬಂದು ನಾನು ಸಹಕುಟುಂಬ ಪರಿವಾರದೊಡನೆ ಬಂದು ನಾನು ಇಲ್ಲಿ ನೆಲೆಸ್ತೀನಿ ಅಂತ ಹೇಳ್ತಾರೆ. ಅದರಂತೆಯೇ ವಿಂಧ್ಯ ಪರ್ವತನ ಅಹಂಕಾರ ಮುರಿಬೇಕಂತ ಬಂದಂಥ ಅಗಸ್ತ್ಯ ಮಹರ್ಷಿಗಳು ದಕ್ಷಿಣಕ್ಕೆ ಬರಬೇಕಾದ್ರೆ ವಿಂಧ್ಯ ಪರ್ವತ ಬೆಳೀತಿರ್ತಾನೆ. ಈ ಹಿಮಾಲಯ ಪರ್ವತ ಇದ್ರೆ ಎತ್ತರ ಹೋಗ್ಬೇಕನ್ನುವಾಗ ಅವಾಗ ಅಗಸ್ತ್ಯ ಮಹರ್ಷಿಗಳು ಬಂದು ವಿಂಧ್ಯ ಪರ್ವತ ಹೇಳ್ತಾರೆ, ನಾನು ದಕ್ಷಿಣ ದಿಕ್ಕಿಗೆ ಹೋಗಬೇಕಾಯ್ತಿ, ನಾನು ಬರುವವರೆಗೂ ನೀನು ಸ್ವಲ್ಪ ನೀನು ಬಾಗಿರಬೇಕು ಅಂತ ಹೇಳ್ತಾರೆ. ತನ್ನ ಗುರು ಮಾತನ್ನು ಪರಿಪಾಲಿಸುವ ಸಲುವಾಗಿ ವಿಂಧ್ಯ ಪರ್ವತ ತಲೆಬಾಗಿ ಗುರುಗಳಿಗೆ ದಾರಿ ಮಾಡಿಕೊಡ್ತಾರೆ. ಆದರೆ ಒಮ್ಮೆ ದಕ್ಷಿಣಕ್ಕೆ ಬಂದಂಥ ಅಗಸ್ತ್ಯ ಮಹರ್ಷಿಗಳು ವಾಪಸ್ ಉತ್ತರ ಭಾಗಕ್ಕೆ ಹೋಗಲಿಲ್ಲ. ಅಲ್ಲಿ ನಂತರ ಇಲ್ಲಿ ಬಂದಂತಾಗ ಉತ್ತರ ಕರ್ನಾಟಕದಲ್ಲಿ ಕೆಲವೊಂದು ಜಾಗಗಳಲ್ಲಿ ಅಗಸ್ತ್ಯ ಮಹರ್ಷಿಗಳು ಓಡಾಡಿದ್ದು ಕುರುಹುಗಳುಂಟು. ಅದಕ್ಕಾಗಿ ಇವತ್ತೇನು ಬದಾಮಿ ಅಂತ ಹೇಳ್ತಾರೆ, ಅದಕ್ಕೆ ವಾತಾಪಿ ಅಂತ ಹೆಸರಿತ್ತು. ಆದರೆ ವಾತಾಪಿ ಅನ್ನೋದು ಒಂದು ರಾಕ್ಷಸನ ಹೆಸರು. ಇಲ್ವ ಮತ್ತು ವಾತಾಪಿ ಅಂತ ಇಬ್ಬರ ರಾಕ್ಷಸರು ಅಣ್ಣ ತಮ್ಮಂದಿರು ಜನರಿಗೆ ಮೋಸ ಮಾಡಿ ಒಂದು ಮೇಕೆ ಥರ ಆಗಿ ಬಂದು ಒಬ್ಬರು ಊಟಕ್ಕೆ ಹಾಕ್ತಿದ್ರು. ಅದನ್ನು ಊಟ ಮಾಡಿದ ನಂತರ ವಾತಾಪಿ ಹೊರಗೆ ಬಾ ಅಂತ ಕರೆದಾಗ ಅವನು ಹೊಟ್ಟೆ ಸೀಳ್ಕೊಂಡು ಬರ್ತಿದ್ದ. ಈ ರೀತಿ ಅಗಸ್ತ್ಯ ಮಹರ್ಷಿಗಳು ಮಾಡೋಕ್ಕೆ ಹೋದಾಗ ಅಗಸ್ತ್ಯ ಮಹರ್ಷಿಗಳು ವಾತಾಪಿ ಜೀರ್ಣೋಭವ ಅಂತ ಹೇಳಿ ಆ ರಾಕ್ಷಸನ ಅಲ್ಲೇ ಸಂಹಾರ ಮಾಡ್ತಾರೆ. ಇಲ್ವನನ್ನು ಸಹಿತ ಸಂಹಾರ ಮಾಡ್ತಾರೆ. ಮುಂದೆ ದಕ್ಷಿಣಕ್ಕೆ ಹೋದ, ದಕ್ಷಿಣ ಕರ್ನಾಟಕದಲ್ಲಿ ಹೋದಾಗ ಕಾವೇರಿಯನ್ನು ಮದುವೆ ಮಾಡ್ಕೋತಾರೆ. ಕಾವೇರಿ ಜೊತೆಗೆ ನಂತರ ಅವಳು ಜಲರೂಪಧಾರಿ ಮಾಡಿಯಿಂದ ಮುಂದೆ ಜನರಿಗೆ ಒಂದು ಒಳ್ಳೆಯದು ಮಾಡ್ತಾರೆ. ಇದು ಅಗಸ್ತ್ಯ ಮಹರ್ಷಿಗಳ ಕತೆ. ಈಗ ಅಗಸ್ತ್ಯ ಮಹರ್ಷಿಗಳು ಈಗೇನು ನಮ್ಮ ತೋರಿಸ್ತಾ ಇದ್ದೀವಿ, ಈ ಬೆಟ್ಟದಲ್ಲಿ ವಿಷ್ಣುವಿನ ಅವತಾರವಾದಂಥ ಶ್ರೀಕೃಷ್ಣನು ತನ್ನ ಸಹಪತ್ನಿಯರೊಂದಿಗೆ ಬಂದು ತನ್ನ ಕುಟುಂಬ ಸಮೇತವಾಗಿ ಈ ಜಾಗದಲ್ಲಿ ನಿಂತಿದ್ದಾನೆ. ಈ ಬೆಟ್ಟದ ವಿಶೇಷ ಅಂದರೆ ಕಾಶ್ಮೀರ ಯಾಕಂತಾರೆ ಅಂದರೆ, ಕಾಶ್ಮೀರದಲ್ಲಿ ಯಾವ ಥರದ ವಾತಾವರಣ ಇರುತ್ತೆ ಅದೇ ಥರದ ಮಂಜು ಬೀಳುತ್ತೆ ಈ ಬೆಟ್ಟದಲ್ಲಿ. ಹಾಗೆ ಇದು ಮೂರು ರಾಜ್ಯಗಳ ಗಡಿಯನ್ನು ಹೊಂದಿರುವಂಥ ವಿಶೇಷ ಸ್ಥಳ. ಒಂದು ಕಡೆ ಕರ್ನಾಟಕದ ಈ ಮಂದಿರ ಇರುವುದು ಕರ್ನಾಟಕದಲ್ಲಿ, ಒಂದು ಕಡೆ ಕೇರಳನೂ ಕಾಣಿಸುತ್ತೆ, ಮತ್ತೊಂದು ಕಡೆ ತಮಿಳುನಾಡು ಭಾಗನೂ ಇದೆ. ಬಂಡೀಪುರ ಅಭಯಾರಣ್ಯ ಇರುವುದರಿಂದ ಇಲ್ಲಿ ಪ್ರಾಣಿ ಪಕ್ಷಿಗಳು ಇರುವುದರಿಂದ ಮುಂಜಾನೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲ 5 ಗಂಟೆ ಮಾತ್ರ ಸಾರ್ವಜನಿಕರಿಗೆ ಇಲ್ಲಿ ಬರೋಕ್ಕೆ ಅವಕಾಶ ಇರುತ್ತೆ. ರಾತ್ರಿ ಇಲ್ಲಿ ಯಾರಿಗೂ ವಸ್ತು ಇರೋಕ್ಕಾಗಲಿ ಯಾವುದೇ ಥರದ ಅವಕಾಶ ಇರೋದಿಲ್ಲ. ಇದು ಅಭಯಾರಣ್ಯ ಇರುವುದರಿಂದ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಸ್ವಲ್ಪ ಸವಲತ್ತುಗಳು ಕಡಿಮೆ ಇದ್ದಾವೆ. ಇದು ಹಿಮವದ್ ಗೋಪಾಲ ಸ್ವಾಮಿಯ ಒಂದು ಕತೆ. ಅದಕ್ಕೆ ಅಗಸ್ತ್ಯ ಮಹರ್ಷಿಗಳ ಬಂದು ಇಲ್ಲೇ ಶ್ರೀಕೃಷ್ಣನಿಗೆ ನೆಲೆಸಬೇಕಂತಂದಕ್ಕಾಗಿ ಕಾಶ್ಮೀರದಲ್ಲಿ ಯಾವ ರೀತಿ ಮಂಜು ಬೀಳುತ್ತೆ ಅದೇ ರೀತಿ ಇವತ್ತಿಗೂ ಸಹಿತ ದೇವಸ್ಥಾನದಲ್ಲಿ ಶ್ರೀಕೃಷ್ಣನಿಗೆ ಮಂಜಿನಿಂದ ಹೊದಿಕೆಯಾಗಿದ್ದರೆ ಹಿಮವದ್ ಅಂದರೆ ಹಿಮವನ್ನು ಹೊತ್ತುಕೊಂಡಂಥ ಗೋಪಾಲಸ್ವಾಮಿ ಅಂತ ಅರ್ಥ. ಇದಕ್ಕೆ ಈ ಬೆಟ್ಟಕ್ಕೆ ಮೊದಲು ಗೋವರ್ಧನಗಿರಿ ಅಂತ ಹೆಸರು ಇತ್ತು ಅಂತ ಕೆಲವೊಂದು ಕಥೆಗಳು ಸಿಗ್ತಾ ಇದೆ. ಇದು ಹಿಮವದ್ ಗೋಪಾಲ ಸ್ವಾಮಿಯ ಬೆಟ್ಟದ ಬಗ್ಗೆ ಇರುವಂಥ ಒಂದಷ್ಟು ಸಣ್ಣ ಮಾಹಿತಿ. ಇದರಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದ.